ಕನ್ನಡದ ಹೂಮನಸ್ಸುಗಳಿಗೆ Amogham ಚಾನೆಲ್ನ ಪರವಾಗಿ ನಮನಗಳು. ಇಂದಿನ ಎಪಿಸೋಡಲ್ಲಿ ನೀವು ಊರ್ವಶಿ ಮತ್ತು ಪುರೂರವರ ಮಗ ಆಯುಕುಮಾರ ಮತ್ತು ಇಂದುಮತಿಯರ ಕಥೆಯನ್ನು ನೋಡ್ತೀರ. ಇಂದುಮತಿ ರಾಹುವಿನ ಮಗಳು. ತಾಯಿ ಇಲ್ಲದ ತಬ್ಬಲಿಯಾಗಿ ಬೆಳೆದಿದ್ದರಿಂದಲೋ ಏನೋ ಆಯುಕುಮಾರನಿಗೆ ವೈರಾಗ್ಯನೇ ಜಾಸ್ತಿ. ಹಾಗಾಗಿ ಅವನ ಹೆಂಡತಿ ಜೊತೆ ಸುಖವಾಗಿರೋಕ್ಕೆ ಸಾಧ್ಯನೇ ಆಗಲ್ಲ. ಅವರಿಬ್ಬರಿಗೂ ತುಂಬ ವರ್ಷ ಮಕ್ಕಳೇ ಆಗಲ್ಲ. ಆಗ ಆಯುಕುಮಾರನಿಗೆ ಬೇಜಾರಾಗಿ ದತ್ತಗುರುವನ್ನು ಭೇಟಿಯಾಗಿ ತನ್ನ ಸಮಸ್ಯೆನ ಹೇಳ್ಕೊಳ್ತಾನೆ. ದತ್ತಗುರು ಹೇಗಿದ್ದ ಅಂದರೆ, ಕಣ್ಣು ಕೆಂಪನೆ, ರಂಗು ಸೂಸಲು, ಹೆಂಗಸರ ಜೊತೆ ಭೃಂಗ ಕೇಳಿಯು, ಗಂಗಸರದ ಮತ್ತಲೋಲಾಡಿ ಭಂಗತಃ ಜನಿವಾರ ಕಿತ್ತೆಸೆದಂಗ ಭೋಗದಿ ಮೆರೆದು ಗಣಿಕೆಯ ರಂಗ ಸಂಗದ ಜೊಂಪು ಹಿಂಗದ ನಶೆಯ ಲೋಕದಲ್ಲಿ. ಹೆಂಗಸರ ಜೊತೆ ನಶೆಯಲ್ಲಿ ತೇಲಾಡ್ತಾ ಇರ್ತಾನಂತೆ ದತ್ತಗುರು. ಅವ್ರನ್ನ ಹೋಗಿ ಆಯುಕುಮಾರ ಭೇಟಿಯಾಗ್ತಾನೆ. ಹೀಗೆ ಅವ್ರ ಜೊತೆಲೇ ಆಯುಕುಮಾರ ಇದ್ಬಿಡ್ತಾನೆ. ಗುರು ಅವರ ಶಿಷ್ಯರ ಜೊತೆ ಮಾಂಸ ತಿಂತಾರೆ, ಮದ್ಯ ಸೇವಿಸ್ತಾರೆ, ಇದನ್ನೆಲ್ಲ ನೋಡ್ತಾ ಇರ್ತಾನೆ. ಆವಾಗ ಅಲ್ಲಿರೋ ಒಂದು ಹೆಣ್ಮಗಳು ಅವ್ರ ಕತೆ ಹೇಳ್ತಾಳೆ. ಒಂದ್ಸರಿ ಹೀಗೆ ಗುರು ಶಿಷ್ಯರು ಒಬ್ಬ ಕಮ್ಮಾರನ ಹತ್ರ ಹೋದಾಗ ಅಲ್ಲಿ ಕುದಿ ಕುದಿಯುವ ಲೋಹ ರಸ ಇದೆ ಅಷ್ಟೇ, ಮದ್ಯ ಇಲ್ಲ ಅಂದಾಗ ಅದನ್ನೇ ಗುರು ಘಟಘಟ ಕುಡಿತಾರಂತೆ. ಆಗ ಶಿಷ್ಯರು ತಾವು ಕುಡಿಯೋದಿಲ್ಲ ಅಂತ ಓಡೋಗ್ತಾರಂತೆ. ಇಂತಹ ಗುರುವಿನ ಬಗ್ಗೆ ಅವಳು ಹೀಗೆ ವಿವರಿಸ್ತಾಳೆ. ಹಾಗೆ ಗುರುವಿನ ರೀತಿ ರಾಜನೇ, ಲೋಗರಿಗೆ ಸರಿಯಲ್ಲವೀ ನಡೆ, ಭೋಗ ಜೀವನ ದೇಹ ಭಾವವ ಮೀರಿದವ ಯೋಗಿ, ತೂಗುತಿಹ ನಿಹಪರದ ತಕ್ಕಡಿಯಾಗಿ ಮುಳ್ಳನು ಹಿಡಿದನಾತ್ಮದ ಆಗಮನ ನಿರ್ಗಮನ ಬೇಹಾರದಲ್ಲಿ ಪರಿಣಿತನು ಅಂತ ಅವಳು ಹೊಗಳ್ತಾಳೆ ಗುರುಗಳನ್ನ. ಅವನನ್ನು ರಾಜ ತನಗೆ ಸಂಸಾರ ಮಾರ್ಗನ ತಿಳಿಸು ಅಂತ ಕೇಳ್ಕೊಳ್ತಾ ಇದ್ದಾನೆ. ಆಗ ದತ್ತಗುರು ಅವನಿಗೆ ಸಂಸಾರದಲ್ಲಿ ಗಂಡ ಹೆಂಡತಿ ಹೇಗಿರಬೇಕು ಅನ್ನೋದನ್ನು ಹೇಳ್ತಾರೆ. ಸ್ವಾಭಿಮಾನದಿಂದ ಹಠದಿಂದ ದ್ವೇಷ ಸಾಧಿಸಬಾರ್ದು, ಒಬ್ರಿಗೊಬ್ರು ಗೌರವ ಕೊಟ್ಟರೆ ಮಾತ್ರ ದಂಪತಿಗಳ ಬೆಸುಗೆಗೆ ಒಳ್ಳೆಯ ಒಂದು ಅವರ ದಾಂಪತ್ಯದ ಪಯಣ ಸಾಧ್ಯ ಅಂತ ಗುರು ಹೇಳ್ತಾರೆ. ದೇಹಗಳ ಬೆಸೆದಿರುವ ಭೌತಿಕ ಮೋಹವಷ್ಟೇ ಪ್ರೀತಿಯಲ್ಲವು, ದೇಹದಾಚೆಯ ಭಾವಲೋಕದಿ ಹೆಣ್ಣು ಬಾಳುವಳು ಎಂದು ಹೆಣ್ಣಿನ ಮನಸ್ಸನ್ನ ಹೇಗೆ ಗೆಲ್ಲಬೇಕು ಅಂತ ಗುರು ಹೇಳ್ತಾ ಇದ್ದಾರೆ. ದೇಹದಾಚೆಯ ಭಾವಲೋಕವೇ ಹೆಣ್ಣಿಗೆ ಅತಿ ಮುಖ್ಯ ಅನ್ನೋ ಮಾತುಗಳು ಎಷ್ಟು ಚೆನ್ನಾಗಿದೆ ನೋಡಿ. ಧರಣಿದೇವಿಯವರು ಹೀಗೆ ಹೇಳ್ತಾರೆ. ಆಯುಕುಮಾರನ ಹೆಂಡತಿ ಇಂದುಮತಿ ಕೂಡಿದೊಡನೆಯೇ ಹೊರಳಿ ಮಲಗುತ್ತ ಗಾಢ ನಿದ್ರೆಯ ಗೈವವನ ಸತಿ ರೂಢಿ ಮೈ ಮಾರುವಳಾಯ್ತೇ ಎಂದೆನ್ನುತ್ತ ಕೊರಗುವಳು. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಗುರುಗಳು, ಮೂಢ, ದೇಹದಿ ಹೃದಯ ಮಿಡಿಸುವ ಹಾಡ ಕಲಿಯೋ, ಪ್ರೀತಿ ದೇವತೆ ಬೇಡಲಿನ್ನೇನನ್ನೂ ನಿಚ್ಚಳ ಮನವನೊಂದುಳಿದು ಅಂತ ಹೇಳ್ಕೊಡ್ತಾರೆ. ಸತಿಪತಿಯ ಸಮಾಗಮದ ನಂತರ ಹೆಂಡತಿಯನ್ನು ತಿರುಗಿ ಮಾತಾಡಿಸದೇ ಇದ್ದರೆ, ಅವನು ತಿರಸ್ಕರಿಸಿ ಹೋದರೆ ಹೆಂಡತಿ ನಾನೇನು ಮೈ ಮಾರಿಕೊಳ್ಳೋಳ ಅಂತ ಕೊರಗ್ತಾಳಂತೆ. ಹೀಗೆ ನಿಚ್ಚಳ ಮನವನ್ನು ಬಿಟ್ಟು ಪ್ರೀತಿ ದೇವತೆ ಬೇರೆ ಏನೂ ಬೇಡುವುದಿಲ್ಲ ಎನ್ನುವ ಅದ್ಭುತ ಸಾಲುಗಳಲ್ಲಿ ಕವಯಿತ್ರಿ ಹೆಣ್ಣಿನ ಮನಸ್ಸಿನ ಭಾವನೆಗಳನ್ನು ಬಹಳ ಚೆನ್ನಾಗಿ ಪ್ರಕಟಪಡಿಸಿದ್ದಾರೆ. ಶಿವ ತಲೆ ಮೇಲೆ ಗಂಗೆಯನ್ನು ಮೆರೆಸ್ತಾನೆ, ವಿಷ್ಣು ಮಡದಿನ ಎದೆಯೊಳಗೆ ಇರಿಸ್ತಾನೆ, ಬ್ರಹ್ಮ ತನ್ನ ನಾಲಿಗೆಯ ಮೇಲೆ ಸರಸ್ವತಿನ ಕುಣಿಸ್ತಾನೆ. ಇಂತಹ ಲೋಕಪೂಜ್ಯರ ಆದರ್ಶ ನೀತಿನ ಜನಗಳು ಮರಿಬಾರ್ದು. ಹೆಂಡತಿಗೆ ಗಂಡ ಬಹಳ ಗೌರವ ಕೊಡಬೇಕು ಅಂತ ಗುರುಗಳು ಹೇಳ್ಕೊಡ್ತಾರೆ. ಅವರಿಂದ ಸುಮಧುರ ದಾಂಪತ್ಯದ ಗುಟ್ಟನ್ನು ತಿಳಿದುಕೊಂಡು ಆಯುಕುಮಾರ ಬಂದು ಹೆಂಡತಿಯ ಮನಸ್ಸನ್ನು ಅರಿತು ಅವಳ ಜೊತೆ ಸುಖವಾಗಿ ಜೀವನ ಪ್ರಾರಂಭಿಸ್ತಾನೆ. ಅವರಿಬ್ಬರಿಗೂ ಇರುವ ಭಿನ್ನಾಭಿಪ್ರಾಯ ದೂರವಾಗುತ್ತೆ. ಕೊನೆಗೆ ಇವರಿಗೆ ಒಂದು ಗಂಡು ಮಗು ಸಹ ಹುಟ್ಟುತ್ತೆ. ಆ ಮಗುನೇ ನಹುಷ. ಇಂದುಮತಿಗೆ ಹುಟ್ಟಿದ ಈ ನಹುಷನನ್ನು ರಾಜ್ಯದ ಮೇಲಿನ ಆಸೆಯಿಂದ ಹುಂಡ ಅನ್ನೋ ರಾಕ್ಷಸ ಅಪಹರಿಸ್ತಾನೆ. ಆ ಮಗುವನ್ನು ಸಾಯಿಸೋಂಗೆ ಹೆಂಡತಿಗೆ ಹೇಳ್ತಾನೆ. ಅವನ ಹೆಂಡತಿ ವಿಪುಲೆ ಏನು ಮಾಡ್ತಾಳೆ, ಆ ಮಗುನ ದಾಸಿ ಮೇಖಲೆಗೆ ಕೊಡ್ತಾಳೆ. ಮೇಖಲೆ ಅದನ್ನು ಅಡುಗೆಯವನಾದ ಸೂದನ ಹತ್ರ ಕೊಟ್ಟಾಗ ಅವನು ಆ ಮಗುನ ಕೊಲ್ಲೋದಿಲ್ಲ. ಜಿಂಕೆಯ ಮಾಂಸವನ್ನೇ ಮಗುವಿನ ಮಾಂಸ ಅಂತ ಅವನು ಹುಂಡನಿಗೆ ತಿನ್ನಿಸ್ಬಿಡ್ತಾನೆ. ಆಮೇಲೆ ಮೇಖಲೆ ಆ ಮಗುನ ಉಳಿಸಿ ಕರ್ಕೊಂಡೋಗಿ ವಸಿಷ್ಠರ ಹತ್ರ ಬಿಡ್ತಾಳೆ. ಈ ಎಲ್ಲ ವಿವರಗಳನ್ನು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ತೀರ. ಇದುವರೆಗೂ ನೀವು ಇಂದುಮತಿ ಮತ್ತು ಆಯುಕುಮಾರನ ವಿಷಮ ದಾಂಪತ್ಯದ ಕಥೆನ ನೋಡಿದ್ರಲ್ವಾ? ಮುಂದಿನ ಎಪಿಸೋಡಲ್ಲಿ ಇವರ ಮಗ ನಹುಷನ ಕತೆ ಬರುತ್ತೆ. ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Amogham ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.